ಹಾಗೇನೆ ಈಗ ನಾವು ಕಟ್ಟ ಕಡೆಯ ಹಂತದಲ್ಲಿದ್ದೇವೆ. ನೀವು ವಿಶ್ವ hindu ಪರಿಷತ್ತಿನ ಉತ್ತರ ಪ್ರಾಂತದ ಉಪಾಧ್ಯಕ್ಷರಾಗಿ ನಮ್ಮ ಜೊತೆ ಇಷ್ಟೊಂದು ಸಮಯವನ್ನ ಕಳೆದ್ರಿ, ಇಷ್ಟೊಂದು ಮಾಹಿತಿಗಳನ್ನ ತಿಳಿಸ್ಕೊಟ್ರಿ, ಆ ಎಷ್ಟೋ ಜನರಿಗೆ ಕಣ್ತರಿಸುವಂತಹ ಮಾಹಿತಿಗಳು ಕೂಡ ನಿಮ್ಮಿಂದ ನಮಗ್ ಸಿಕ್ಕಿದ್ವು. ಇದು ನಮ್ಮ ಒಂದು ಸೌಭಾಗ್ಯ, ಎಷ್ಟೊತ್ತು ನೀವು ನಮ್ಗೆ ಅವಕಾಶವನ್ನು ಕೊಟ್ಟಿರೋದು. ಹಾಗೆ ನೀವು ವಿಶ್ವ hindu ಪರಿಷತ್ತಿನ ಉತ್ತರ ಪ್ರಾಂತದ ಉಪಾಧ್ಯಕ್ಷರಾಗಿ ಒಂದು ಸಂದೇಶವನ್ನ hindu ಸಮಾಜಕ್ಕೆ ಕೊಡೋದಾದ್ರೆ ಏನು ಕೊಡ್ತೀರಾ? ಈಗ ಕೊಡಿ.
ನೋಡಿ, ಈಗ ನಮ್ಮೆಲ್ಲರ ಬಯಕೆ ಏನು ಅಂತಂದ್ರೆ ಈ ರಾಷ್ಟ್ರ ಪರಮ ವೈಭವ ಸ್ಥಿತಿಗೆ ಹೋಗಬೇಕು ಅಂತದ್ದು. ನಾವು ದಿನ ಪ್ರಾರ್ಥನೆಯಲ್ಲಿ ಅದನ್ನೇ ನಾವು ಪ್ರಾರ್ಥಿಸ್ಕೊಳ್ಳುವಂಥದ್ದು, ಪರಮ ವೈಭವನ್ನೇ ತುಮೇತ ಸ್ವರಾಷ್ಟ್ರಂ ಅಂತ ಹೇಳಿ, ಪರಮ ವೈಭವ ಸ್ಥಿತಿಗೆ ನಾವು ಹೋಗಬೇಕು ಅಂತ ಹೇಳಿ. ಆದ್ರೆ ಈಗ ನಾವು ಸಂಘ ನೂರು ವರ್ಷಗಳಿಂದ ಕೆಲಸ ಮಾಡ್ತೀವಿ, ನಾವು ಅರವತ್ತು ವರ್ಷಗಳಿಂದ ಕೆಲಸ ಮಾಡ್ತೀವಿ ನಮ್ಮ ಸಂಘಟನೆ ಅಂತ ಹೇಳಾದ್ರೆ, ಈ ಸಮಾಜದಲ್ಲಿ ಏನಾದ್ರೂ ಒಂದು ಪರಿವರ್ತನೆ ಬಂದಿದ್ಯಾ ಇಷ್ಟು ವರ್ಷಗಳ ಕಾಲ? ಇದನ್ನ ನಾವು ಚಿಂತನೆ ಮಾಡುವಂತಹ ಸ್ಥಳದಲ್ಲಿ ಇವತ್ತು ಇದ್ದೇವೆ. ಆದ್ರೆ ಅದು ಪರಿವರ್ತನೆ ಬರಬೇಕು. ನಮ್ಮ ಈ ಒಂದು ಸುದೀರ್ಘವಾದಂತಹ ಕೆಲಸದ ಪರಿಣಾಮವಾಗಿ ಅನೇಕ ಸಂಗತಿಗಳು ಬಂದಿರಬಹುದು, ಆದ್ರೆ ಅದು ಯಾವುದು ಕೂಡ ನಮಗೆ ವಿಶೇಷವಾಗಿ ಪ್ರಾಮುಖ್ಯತೆ ಅಲ್ಲ. ಯಾಕೆಂತಂದ್ರೆ ಇವತ್ತು ಬದಲಾವಣೆ ಬಂದಿದೆ. ಯಾಕೆಂತಂದ್ರೆ ರಾಮ ಮಂದಿರ ನಿರ್ಮಾಣ ಆಗಿದೆ, ತ್ರೀ ಸೆವೆಂಟಿ ಹೋಗಿದೆ, ಆ ಇವತ್ತು hindu ಹಿತವನ್ನು ಕಾಯುವಂತಹ ಸರ್ಕಾರ ಬಂದಿದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಒಂದು ನಾಲ್ಕೈದು ಅಂಶಗಳು ವಿಶ್ವ hindu ಪರಿಷತ್ ಅಪೇಕ್ಷೆ ಪಡೋದು ಏನು ಅಂತಂದ್ರೆ ಪಂಚ ಪರಿವರ್ತನ. ಐದು ಪರಿವರ್ತನೆಗಳು ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಆಗ್ಲೇಬೇಕಾದಂಥದ್ದು. ಒಂದು ಕುಟುಂಬ. ಕುಟುಂಬದಲ್ಲಿ ಇವತ್ತು ಯಾವ ಸ್ಥಿತಿ ಇದೆ, ಅಲ್ಲಿ ನಾವು ಏನಾದರೂ ಒಂದು ನಿಶ್ಚಿತತೆಯನ್ನು ತರೋದಕ್ಕೆ ಸಾಧ್ಯ ಇದೆಯಾ ಅಂಥೇಳಿ ಇವತ್ತು ನಮ್ಮ ಕುಟುಂಬವನ್ನ ನಾವು ಯೋಚನೆ ಮಾಡಿದ್ರೆ ಇವತ್ತು ಸಂಬಂಧಗಳು ಹಾಳಾಗ್ತಾ ಇವೆ. ಇದನ್ನು ಗಟ್ಟಿ ಮಾಡೋದಕ್ಕೆ ಸಾಧ್ಯ ಇದೆಯೇ? ನಾವು ಹಿಂದೂಗಳಾಗಿ ಯೋಚನೆ ಮಾಡಬೇಕು. ಒಂದು ಕುಟುಂಬ ಭದ್ರ ಆದ್ರೆ ಇಡೀ ರಾಷ್ಟ್ರ ಭದ್ರ ಆಗತ್ತೆ ಅಂತ ಹೇಳುವಂಥದ್ದು. ಇವತ್ತು ಗಂಡ ಹೆಂಡತಿಯ ಸಂಬಂಧ ಇರ್ಬೋದು, ಅಪ್ಪ ಮಕ್ಕಳ ಸಂಬಂಧ ಇರ್ಬೋದು, ಅಥವಾ ನಮ್ಮ ಮಕ್ಕಳುಗಳು ಮುಂದೆ ಬೆಳೆಯುವಂತಹ ಒಂದು ರೀತಿ ಇರ್ಬೋದು. ಇವುಗಳನ್ನ ಯೋಚನೆ ಮಾಡಿದಾಗ ಈ ಕುಟುಂಬಕ್ಕೆ ಒಂದು ಒಳ್ಳೆಯಂತಹ ಒಂದು ಸ್ಥಿತಿಯನ್ನ ನಾವು ಕಲ್ಪಿಸೋದಕ್ಕೆ ಯೋಚನೆ ಮಾಡಬೇಕು. ಯಾರು ಮಾಡಬೇಕು ಅಂತ ಹೇಳಿ ಕೇಳಿದ್ರೆ ನಾವು ಹಿಂದೂಗಳು ಮಾಡಬೇಕು. hindu ಈ ಸಮಾಜ ಉಳಿಬೇಕು ಅಂತ ಯಾರೆಲ್ಲ ಅಪೇಕ್ಷೆ ಇದೆಯೋ ಅವರುಗಳು ಇದನ್ನ ಮಾಡೋದಕ್ಕೆ ಸ್ವತಃ ನಮ್ಮಲ್ಲಿ ನಾವು ಬದಲಾವಣೆಯನ್ನ ತಂದ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಬೇಕು. ಇವತ್ತು ಮಾತಿನಿಂದ ಆಗೋದಿಲ್ಲ, ಇವತ್ತು ಆದರ್ಶ ಮೇಲಿನಿಂದ ಕೆಳಗೆ ಹರಿಬೇಕು. ನಾನು ನೀವೆಲ್ಲ ಭಜನೆ ಹೇಳಿ ಅಂತಂದ್ರೆ ಮನೆಯಲ್ಲಿ ಭಜನೆ ಹೇಳೋದಿಲ್ಲ, ನಾನು ಭಜನೆ ಹೇಳ್ತೇನೆ, ಅದನ್ನು ನೋಡ್ಬೇಕು. ನಿಮ್ಮನೆಯಲ್ಲಿ ಒಂದು ಹೊತ್ತಾದ್ರೂ ಒಟ್ಟಿಗೆ ಊಟ ಮಾಡಿ ಅಂತೇಳಿ ನಾನು ಬೇರೆಯವ್ರ ಮನೆಗೆ ಹೇಳೋದಲ್ಲ.
ನಮ್ಮ ಮನೆಯಲ್ಲೇ ನಾವು ಒಂದು ಒಟ್ಟಿಗೆ ಊಟ ಮಾಡ್ತೇವೆ ಒಟ್ಟಿಗೆ. ಇದನ್ನ ನಾವು ಕೊನೆ ಪಕ್ಷ ಒಂದು ಹೊತ್ತು, ನಾವು ಮೂರು ಹೊತ್ತು ಊಟ ಮಾಡ್ತೇವೆ. ಬೆಳಗ್ಗೆ ಟಿಫಿನ್ ಮಾಡ್ತೇವೆ, ಮಧ್ಯಾಹ್ನ ಊಟ ಮಾಡ್ತೇವೆ, ರಾತ್ರಿ ಊಟ ಮಾಡ್ತೇವೆ. ಕೊನೆ ಪಕ್ಷ ಒಂದ್ ಹೊತ್ತಾದ್ರೂ ಒಟ್ಟಿಗೆ ಕೂತ್ಕೊಂಡು ನಾವೆಲ್ಲರೂ ಒಟ್ಟಿಗೆ ಊಟ ಮಾಡ್ತೇವ್ಯಾ? ಇದು ಇದನ್ನ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಭಜನೆ ಮಾಡೋದಿರ್ಲಿ, ಊಟ ಮಾಡೋದಿರ್ಲಿ, ಇಲ್ಲಿ ಒಂದು ಅನೌಪಚಾರಿಕತೆ ನಿರ್ಮಾಣ ಆಗುತ್ತೆ. ಅನೌಪಚಾರಿಕವಾಗಿ ನಾನು ಮೀಟಿಂಗ್ ತಗೋತೇನೆ, ನೀವೆಲ್ಲ ಬನ್ನಿ ಅಂತಂದ್ರೆ ಅದು ಮೀಟಿಂಗ್ ಆಗ್ಬಿಡುತ್ತೆ, ಅಫಿಷಿಯಲ್ ಆಗ್ಬಿಡುತ್ತೆ. ಅನೌಪಚಾರಿಕವಾಗಿ ನಡಿಬೇಕೊಳ್ಳಾದ್ರೆ, ಈ ಎಲ್ಲ ಸಂಗತಿಗಳು ನಮ್ಮ ಗಮನಕ್ಕೆ ಬರಬೇಕೊಳ್ಳಾದ್ರೆ ನಾವು ಒಟ್ಟಿಗೆ ವಿನಾಕಾರಣ ಸೇರುವಂಥದ್ದಾಗಬೇಕು. ಮತ್ತೆ ಮಕ್ಕಳುಗಳಿಗೂ ಕೂಡ ಈ ಎಲ್ಲ ಸಂಗತಿಗಳನ್ನ ನಾವು ಕಳಿಸ್ಕೊಡ್ಬೇಕು. ಮೊದಲು ನೋಡಿ, ಅವಿಭಕ್ತ ಕುಟುಂಬಗಳಲ್ಲಿ ಭಜನೆಗಳನ್ನ ಹೇಳ್ತಾ ಇದ್ರು ಅಂತಂದ್ರೆ, ಭಜನೆಗಳನ್ನ ಯಾರು ಹೇಳ್ತಾ ಇದ್ರು? ದೊಡ್ಡವರು ಹೇಳ್ತಾ ಇದ್ರು. ಮಕ್ಕಳುಗಳು ಅವ್ರವ್ರ ಆಟದಲ್ಲಿ ತಲ್ಲೀನರಾಗ್ತಾ ಇದ್ರು. ಆದ್ರೆ ಅದನ್ನ ಕೇಳ್ತಾ ಕೇಳ್ತಾ ಅವರು ಏನೋ ಒಂದು ಆಟಿಕೆಯನ್ನ ಆಡ್ತಾ ಇದ್ರು ಕೂಡ ಅವರಿಗೆ ಅದು ನಿರಾಯಾಸವಾಗಿ ಬರ್ತಾ ಇತ್ತು. ಆ ಒಂದು ಸಂಸ್ಕಾರ ಅವರಲ್ಲಿ ಬೆಳೀತಾ ಇತ್ತು. ಅವರು ಬೇರೆಯವ್ರ ಹತ್ರ ಮಾತನಾಡೋದಾಗ್ಲಿ, ಜಗಳ ಆಡೋದಾಗ್ಲಿ, ಕುಸ್ತಿ ಆಡೋದಾಗ್ಲಿ, ಅಥವಾ ಹೊಂದಾಣಿಕೆ ಮಾಡ್ಕೊಳ್ಳೋದಾಗ್ಲಿ, ಎಲ್ಲವೂ ಕೂಡ ಯಾವುದೇ ಒಂದು ವಿಶೇಷವಾದಂತಹ ಪ್ರಯತ್ನ ಇಲ್ಲದೇನೆ ಅವಿಭಕ್ತ ಕುಟುಂಬಗಳಲ್ಲಿ ಅವರಿಗೆ ಸಿಕ್ಕೋಗ್ತಿತ್ತು. ಆದ್ರೆ ಇವತ್ತು ಹಾಗಾಗ್ತಾ ಇಲ್ಲ. ಇದೆಲ್ಲವುಗಳನ್ನು ಕೂಡ ನಾವು ಕಲಿಸ್ಬೇಕು. ನಮ್ಮನೆ ಮಗು ಪಕ್ಕದ ಮನೆ ಹೋಗೋದು ಬೇಡ ಅಂತ ಹೇಳಿ ಹೇಳೋದಲ್ಲ, ಹೋಗೋದು ಅಂತ ಹೇಳಿ ಹೇಳಿದ್ರೆ ಹೇಗೆ ಅಂತ ಹೇಳೋದನ್ನು ಕಲಿಸ್ಬೇಕಾಗಿದೆ ಇವತ್ತು. ಈ ಥರದಲ್ಲಿ ನಾವು ಕುಟುಂಬವನ್ನ ಭದ್ರ ಮಾಡುವಂಥದ್ದು. ಮತ್ತೆ ಆದರ್ಶ ಹಿಂದೂ ಮನೆ ಆಗೋದಕ್ಕೆ ನಾವೆಲ್ಲ ನಮ್ಮ ಮನೆಗಳಲ್ಲಿ ಏನ್ ಯೋಚನೆ ಮಾಡಿದ್ದೇವೆ? ನಮ್ಮ ಮನೆಯಲ್ಲಿ ಒಂದು ತುಳಸಿ ಕಟ್ಟೆ ಇದೆಯೇ, ಒಂದು ಮನೆ ಬಾಗಿಲ ಎದುರುಗಡೆಯಲ್ಲಿ ಓಂಕಾರ ಇದೆಯೇ, ಶ್ರೀ ಇದೆಯೇ, ಸ್ವಸ್ತಿಕ್ ಇದೆಯೇ, ಅಥವಾ ಮನೆಗಳ ಒಳಗಡೆಗಳಲ್ಲಿ ಒಂದು ಭಾವಚಿತ್ರ ಇದೆಯೇ, ನಮ್ಮ ಸ್ವಾಮೀಜಿಯವ್ರದ್ದಿದೆಯೇ, ನಮ್ಮ ತಂದೆ ತಾಯಿದಿದೆಯೇ, ಹ್ಮ್ ನಮಗೆ ಪ್ರೇರಣೆ ಕೊಡುವಂಥ ಯಾವ ಭಾವಚಿತ್ರ ಇದೆ, ನಮ್ಮ ಟೇಬಲ್ ಮೇಲೆ ಎಂಥ ಪುಸ್ತಕ ಇದೆ, ರಾಮಾಯಣ ಇದೆಯೋ, ಮಹಾಭಾರತ ಇದೆಯೋ, ಅಥವಾ ಯಾರೂ ಓದ್ಲೇಬಾರ್ದಂತ ಲಂಕೇಶ್ ಪತ್ರಿಕೆ ಇದೆಯೋ, ಈ ತರ ಎಲ್ಲ ನಾವು ಯೋಚನೆ ಮಾಡುವಂತ ಪರಿಸ್ಥಿತಿಯಲ್ಲಿ ಇವತ್ತು ನಾವಿದ್ದೇವೆ. ಅದಕ್ಕಾಗಿ ಒಟ್ಟಾರೆ ನಾವು ಒಂದು ಆದರ್ಶವಾದಂತಹ ಹಿಂದೂ ಗೃಹವನ್ನು ನಿರ್ಮಾಣ ಮಾಡುವಂಥದ್ದು ಇದು ಒಂದು ಕುಟುಂಬದ ಪ್ರಬೋಧನೆ. ಇದು ವಿಶ್ವ ಹಿಂದೂ ಪರಿಷತ್ತು ಇವತ್ತು ಮನೆಯನ್ನ ಭದ್ರಪಡಿಸಿ ಹೇಳುವಂತಹ ಅಪೇಕ್ಷೆಯನ್ನ ವ್ಯಕ್ತಪಡಿಸುತ್ತೆ. ಎರಡನೇದಾಗಿ ಆ ಸಾಮರಸ್ಯ. ನಾವು ಈಗ ನೀವು ಹೇಳಿದ್ರಿ ಆ ಜಾತಿ ಸಂಘಟನೆ ಈ ಜಾತಿ ಸಂಘಟನೆ ಹೇಳುವಂಥದ್ದು. ವಿಶ್ವ ಹಿಂದೂ ಪರಿಷತ್ತು ವಿಶ್ವಕ್ಕಾಗಿಯೇ ಕೆಲಸ ಮಾಡುವಂತ ಒಂದು ಹಿಂದೂ ಸಂಘಟನೆ. ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು ಅಂತ ಹೇಳಿ ಹೇಳುವಂತಹ ಒಂದು ಘೋಷಣೆ ಇದೆ ನಮ್ಮದು. ಅದಕ್ಕಾಗಿ ನಾನೇನ್ ಮಾಡಿದ್ದೇನೆ ಹೇಳುವಂಥದ್ದನ್ನ ನಾನು ಯೋಚನೆ ಮಾಡ್ಬೇಕು. ನಾನೇನ್ ಮಾಡಿದ್ದೇನೆ ಅಂತ ಹೇಳುವಂಥದ್ದನ್ನು ಯೋಚನೆ ಮಾಡ್ಬೇಕಿದ್ರೆ ಈಗ ದಿನನಿತ್ಯ ಎಲ್ಲೋ ಹೋಗಿ ಯಾರೋ ಏನೋ ಮಾಡೋದಕ್ಕಾಗೋದಿಲ್ಲ. ಇವತ್ತು ಸಾಮರಸ್ಯ ಅಂತಂದ್ರೆ ಆ ಸುಮ್ಮನೆ ಅಸ್ಪೃಶ್ಯತೆ ಇರ್ಬೋದು, ಯಾವುದೇ ಇರ್ಬೋದು, ಅದು ಹೋಗ್ಬೇಕು ಅಂತ ಹೇಳಿದ್ರೆ ಎಲ್ಲಿಂದ ಹೋಗ್ಬೇಕು? ಭಾಷಣ ಮಾಡೋದ್ರಿಂದ ಹೋಗೋದಿಲ್ಲ, ನಮ್ಮ ನಡವಳಿಕೆಯಿಂದ ಹೋಗ್ಬೇಕು. ಅಸ್ಪೃಶ್ಯ ಅಂತಂದ್ರೆ ಏನು? ಯಾವ್ದನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲೋ ಅದು ಮುಟ್ಬೇಕು ಅನ್ನುವಂಥದ್ದಲ್ಲ. ಇದು ಜಾತಿ ಆಧಾರಿತವಾಗಿ ಬರಬಾರ್ದು ಅಂತ ಹೇಳಿ ನಾನು ಹೇಳೋದು. ಇವತ್ತು ಬೇರೆ ಜಾತಿಯಲ್ಲಿ ಇವತ್ತು ನಮಗಿಂತಲೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ನಮಗಿಂತಲೂ ಚೆನ್ನಾಗಿ ಜೀವನ ಮಾಡ್ತಾ ಇದ್ದಂಥ ಜಾತಿ ಬೇರೆ ಹೇಳೋ ಕಾರಣಕ್ಕಾಗಿ ನಾವು ಇವತ್ತು ಅವ್ರ ಮನೆಯಲ್ಲಿ ಹೋಗ್ತಾ ಇಲ್ಲ, ಅವ್ರು ನಮ್ಮ ಮನೆಯಲ್ಲಿ ಬರ್ತಾ ಇಲ್ಲ ಅಂತ ಹೇಳುವಂಥದ್ದು. ಇವತ್ತು ನಾವು ಎಲ್ಲದನ್ನೂ ಮಾಡ್ತೇವೆ ನಮಗಾಗಿಯೇ, ನಮ್ಮ ಶ್ರೇಯಸ್ಸಿಗಾಗಿಯೇ ಕೆಲಸ ಮಾಡುವಂಥ ನಮ್ಮ ಆ ಕೂಲಿಯವರ ಮನೆಯಲ್ಲಿ ನಾವು ಹೋಗ್ತೇವೆಯಾ? ಅವ್ರು ನಮ್ಮ ಮನೆಯಲ್ಲಿ ಬರ್ತಾ ಇವ್ಯಾ? ಇದು ಭಾಷಣ ಮಾಡೋದ್ರಿಂದ ಆಗತ್ತಾ ಅಥವಾ ನಮ್ಮ ಮನೆಯಿಂದ ಆಗ್ಬೇಕಾ ಇದು? ಇದನ್ನ ಇವತ್ತು ವಿಶ್ವ ಹಿಂದೂ ಪರಿಷತ್ತು ಚಿಂತನೆ ಮಾಡ್ತಾ ಇದೆ. ಇವತ್ತು ಎಲ್ಲ ಸ್ವಯಂ ಸೇವಕರ ಮನೆಗಳಲ್ಲಿ ಇದಕ್ಕೆ ಒಳ್ಳೆ ಅವಕಾಶ ಇದೆ. ಎಲ್ಲರೂ ಕೂಡ ಇದನ್ನು ಮಾಡ್ತಾ ಇದ್ದಾರೆ. ಸರ್ಸಂಘ ಚಾಲಕರು ಕರೆ ಕೊಟ್ಟಿದ್ದಾರೆ, ಸಾಮರಸ್ಯ ಜೀವನವನ್ನು ನಡೆಸಿ ಅಂತೇಳಿ. ಇದು ಭಾಷಣ ಮಾಡೋದ್ರಿಂದ ಆಗೋದಿಲ್ಲ, ವ್ಯವಹಾರ ಮಾಡೋದ್ರಿಂದ ಆಗತ್ತೆ ಅಂತೇಳಿ. ಇದರ ಅರ್ಥ ನೇರವಾಗಿ ಅವ್ರು ತಿನ್ನಂತಹ ಆಹಾರಗಳನ್ನೇ ನೀವು ತಿನ್ನಬೇಕು ಅನ್ನುವಂಥದ್ದಲ್ಲ. ಪ್ರೀತಿ ವಿಶ್ವಾಸಗಳು ಮುಖ್ಯ. ಮತ್ತೆ ಅವ್ರ ಮನೆ ಮಗಳನ್ನ ನಿಮ್ಮನೆ ಮಗನೇ ತರಬೇಕು, ನಿಮ್ಮನೆ ಮಗಳನ್ನ ಅವ್ರ ಮನೆ ಕೊಡ್ಬೇಕು ಅನ್ನುವಂಥದ್ದಲ್ಲ. ಇದನ್ನ ಯಾರು ತಡಿಲಿಕ್ಕೂ ಆಗೋದಿಲ್ಲ, ಮಾಡ್ಸೋದಕ್ಕೂ ಆಗೋದಿಲ್ಲ. ಲವ್ ಬಿದ್ರೆ ತಾನಾಗೆ ಮದುವೆ ಆಗುತ್ತೆ, ಲವ್ ಇಲ್ಲದೆ ಹೋದ್ರೆ ಜಾತಿ ಜಾತಿ ಒಳಗೆ ಮದುವೆ ಆಗೋದಿಲ್ಲ.
ಹ್ಮ್
ಆದ್ರೆ ಸಾಮರಸ್ಯ, ಪ್ರೀತಿ ವಿಶ್ವಾಸಗಳನ್ನ ಗಳಿಸ್ಬೋದಲ್ಲ. ಪ್ರೀತಿ ವಿಶ್ವಾಸ ಗಳಿಸೋದು ಅಂತಂದ್ರೆ, ಆ ಅವನು ರಾಮನಿದ್ದಾನೆ, ನಾನು ರಾಮನಿದ್ದೇನೆ, ಆದ್ರೆ ಅವನು ಬಂದಾಗ ನಾನು ನಮ್ಮ ಮನೆಯಲ್ಲಿ ನಾನು ಚಪ್ಪಲಿ ಇಡುವಂತ ಜಾಗದಲ್ಲಿ ಅವನನ್ನು ಕೂಡಿಸುವಂತದ್ದು, ಅದೇ ರಹೀಮ ಬಂದ್ರೆ ಟೇಬಲ್ ಮೇಲೆ ಕೂಡಿಸಿ ಅವನಿಗೆ ಚಹಾ ಕೊಡುವಂಥದ್ದು, ಇದು ಆಗೋದಿಲ್ಲ. ನಮ್ಮನೆಯ ಆಳು, ನಮ್ಮನೆಯ ಕೆಲಸ ಮಾಡುವವನು ರಾಮ ಅಂತೇಳಿ ಹೆಸರಿಟ್ಕೊಂಡಿದ್ದಾನೆ, ಅದಕ್ಕಾಗಿ ಅವನನ್ನ ದೂರ ಕೂಡಿಸುವಂಥದ್ದು ಇದು ಇನ್ನು ಮುಂದೆ ನಡೀಲಿಕ್ಕಿಲ್ಲ. ಇದು ಹಿಂದೂ ಸಮಾಜದ ಒಂದು ದೃಷ್ಟಿಕೋನವೂ ಅಲ್ಲ. ಅದಕ್ಕಾಗಿ ಆ ಒಂದು ಸಾಮರಸ್ಯದ ಜೀವನವನ್ನ ನಾವೆಲ್ಲರೂ ನಡೆಸಬೇಕು ಹೇಳುವಂಥದ್ದು. ನೀವು ಹೇಳಿದಾಗೆ ನಿನ್ನೆ ಇವತ್ತು ದೇವಸ್ಥಾನದಲ್ಲಿ ದೇವಸ್ಥಾನ, ಸ್ಮಶಾನ ಭೂಮಿ, ಊರಿನ ಬಾವಿ, ಇವುಗಳು ಎಲ್ಲರಿಗೂ ಉಪಯೋಗ ಆಗಬೇಕು. ಇವತ್ತು ದೇವಸ್ಥಾನದಲ್ಲಿ ನಾವು ಗರ್ಭಗುಡಿಯೊಳಗೆ ಹೋಗ್ತೇವೆ, ಹೋಗೋದಿಲ್ವಲ್ಲ. ನಾವು ಎಲ್ಲೋ ದೂರದಲ್ಲಿ ನಿಂತು ದೇವರಿಗೆ ಕೈ ಮುಗಿತೇವೆ. ಹಾಗೇನೆ ಪ್ರತಿಯೊಬ್ಬನಿಗೂ ಹಿಂದೂಗೆ ಅಧಿಕಾರ ಇದೆ, ಅವನು ಬರಬೇಕು ದೇವಸ್ಥಾನದ ಒಳಗಡೆ. ಅವನು ಬರದೆ ಹೋದ್ರೆ ಈ ದೇವಸ್ಥಾನಗಳನ್ನು ಕಾಪಾಡುವವರು ಯಾರು? ಆ ಅವನು ರಾಮ ಅಂತೇಳಿ ಹೆಸರಿಟ್ಕೊಂಡಿದ್ದಾನೆ, ಆ ರಾಮನ ಮೂರ್ತಿಯನ್ನು ಕೆತ್ತುಕೊಟ್ಟವನು ಅವನು. ಆ ಕಲ್ಪನೆ ಎಷ್ಟು ಚೆನ್ನಾಗಿದೆ ನೋಡಿ. ಆದ್ರೆ ಅದನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ಅವನಿಗೆ ಒಳಗೋಗೋದಕ್ಕೆ ಅವಕಾಶ ಕೊಟ್ಟಿಲ್ಲ ನಾವು ಅಂತಂದ್ರೆ ಇದ್ಯಾವ ನಮ್ದು ಆಚಾರ? ಅದಕ್ಕಾಗಿ ನಾವು ಎಷ್ಟು ದೇವರನ್ನ ಪ್ರೀತಿಸ್ತೇವೆ ಅಷ್ಟು ಅವಕಾಶ ಅವನಿಗೂ ಇರಬೇಕು, ಅವನು ಒಳಗಡೆ ಬರಬೇಕು. ಸ್ಮಶಾನದಲ್ಲಿ ಇದು ಬ್ರಾಹ್ಮಣರ ಸ್ಮಶಾನ, ಇಲ್ಲಿ ನೀವು ಅವನನ್ನ ಅಂತ್ಯ ಸಂಸ್ಕಾರ ಮಾಡಬಾರ್ದು. ಸತ್ತ ಮೇಲೆ ಎಲ್ಲರೂ ಸ್ವರ್ಗಕ್ಕೆ ಹೋಗೋರೇನೆ. ಅದಕ್ಕಾಗಿ ಎಲ್ಲರಿಗೂ ಕೂಡ ಸಾಮೂಹಿಕವಾದಂತಹ ಅವಕಾಶ ಅಲ್ಲಿರ್ಬೇಕು. ಈ ನೀರು ಗಂಗಾಮಾತೆ ಇದು ನಿಂದು ನಂದು ಅಂತ ಹೇಳುವಂಥದ್ರೊಳಗೆ ಏನಿದೆ, ಎಲ್ಲರೂ ಕೂಡ ಅದನ್ನ ಸೇವನೆ ಮಾಡಬೇಕು. ಇವತ್ತು ಸಾರ್ವಜನಿಕ ಬಾವಿ ಹೇಳುವಂಥದ್ರಲ್ಲಿ ಇದು ಇವ್ರಿಗೆ ಮಾತ್ರ ಉಪಯೋಗ ಹೇಳುವಂಥದ್ದು ಯಾವುದು ಸಾ ಸಾಧು ಅಲ್ಲ ಇದು. ಅದಕ್ಕಾಗಿ ಈ ಒಂದು ಸಾಮರಸ್ಯದ ಜೀವನ ನಮ್ಮ ಜೀವನದಲ್ಲಿ ಬರಬೇಕು ಅನ್ನುವಂಥದ್ದು ವಿಶ್ವ ಹಿಂದೂ ಪರಿಷತ್ತಿನ ಅಪೇಕ್ಷೆ. ಮೂರನೇದಾಗಿ ಆ ಮನೆಗಳಲ್ಲಿಯೂ ಕೂಡ ಈ ನಾನು ಏನು ಊಟದವರೆಗೆ ಮಾತಾಡಿದೆ, ಇನ್ನು ಭಾಷೆ ನಾವು ಎಲ್ಲರೂ ಕೂಡ ನಮ್ಮ ಅಪ್ಪಟ ಕನ್ನಡದಲ್ಲಿ ನಮ್ಮ ಮಾತೃಭಾಷೆಯಲ್ಲಿ ಮಾತನಾಡಬೇಕು. ನಮ್ಮ ಮಕ್ಕಳುಗಳು ಇವತ್ತು ಅಪ್ಪ ಅಮ್ಮ ಹೇಳೋದ್ರ ಬಗ್ಗೆ ಮಮ್ಮಿ ಡ್ಯಾಡಿ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ಇದೆಲ್ಲವೂ ಕೂಡ ಹೋಗಬೇಕಾದಂತಹ ಸಂಗತಿ. ಇನ್ನು ಸ್ವದೇಶಿ, ಸ್ವದೇಶಿ ವಸ್ತುಗಳನ್ನು ನಾವು ಬಳಸಬೇಕು. ಯಾಕೆಂತಂದ್ರೆ ಇದು ಇಡೀ ನಮ್ಮ ರಾಷ್ಟ್ರದ ಆದಾಯವನ್ನ ನಾವು ಬೇರೆಯವರಿಗೆ ಕೊಟ್ಟು ಅವರು ಅದನ್ನು ಉಪಯೋಗಿಸುವಂತಹದ್ದು ನಮ್ಮ ಹಿಂದೂ ಸಮಾಜದಲ್ಲ ಯಾವುದೋ ಒಂದು ಭಾಗದ ಜನರುಗಳನ್ನ ಮತಾಂತರ ಮಾಡೋದಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಮತ್ತೆ ನಮ್ಮ ರಾಷ್ಟ್ರದ ಜನರುಗಳು ಆರ್ಥಿಕವಾಗಿ ಮೇಲೆ ಬರಬೇಕು ಅಂತ ಹೇಳಿದ್ರೆ ನಾವು ಸ್ವದೇಶಿ ವಸ್ತುಗಳನ್ನ ಬಳಕೆ ಮಾಡುವಂಥದ್ದು ವಿಶೇಷವಾಗಿ ನಡಿಬೇಕು ಹೇಳುವಂಥದ್ದು. ಈ ಮೂರ್ ನಾಲ್ಕನೇದಾಗಿ ಈ ಪ್ಲಾಸ್ಟಿಕ್ ವರ್ಜಿತ ಏನು ಪರಿಸರವನ್ನು ಹಾಳು ಮಾಡುತ್ತೋ ಅದನ್ನ ನಾವೆಲ್ಲರೂ ಕೂಡ ಕರಗತ ಮಾಡ್ಕೋಬೇಕು. ಎಲ್ಲೂ ಕೂಡ ಯಾರೋ ಒಂದು ಬೋರ್ಡ್ ಹಾಕಿದ್ದಾರೆ ಹೇಳುವಂತ ಕಾರಣಕ್ಕಾಗಿ ಅಲ್ಲಿ ನಾವು ಸ್ವಚ್ಛತೆಯನ್ನು ಕಾಪಾಡೋದಲ್ಲ, ಇದು ನಮ್ಮ ನಿರ್ನಿಮಿತ್ತ ಒಂದು ಕೆಲಸ ಆಗ್ಬೇಕು. ಇನ್ನು ಆ ಇದು ಏನು ಆ, ಸಾಮಾಜಿಕ ಹ್ಮ್ ಕಾಮನ್ ಸೆನ್ಸ್ ಅಂತ ಹೇಳ್ತೇವೆ ನಾವು, ಸಾಮಾಜಿಕ ಆ, ಸಾಮಾನ್ಯ ಜ್ಞಾನ ಅಂದ್ರೆ ಈಗ ನೋಡಿ, ಒಂದು ಸರ್ಕಾರ ಒಂದು ಕಾಯ್ದೆಯನ್ನು ಮಾಡಿರುತ್ತೆ, ಹೆಲ್ಮೆಟ್ ಅನ್ನು ಹಾಕೊಂಡೇ ಹೋಗ್ಬೇಕು, ಇದನ್ನ ನಾವೇ ಮಾಡ್ಬೇಕು, ಇಲ್ಲಲ್ದವ್ರು ಆಗೋದಿಲ್ಲ.
ಸಾಮಾನ್ಯ ಜ್ಞಾನ, ಸಾಮಾನ್ಯ ಜ್ಞಾನ ಹ್ಮ್
ಎಡಗಡೆನೆ ಹೋಗ್ಬೇಕು, ಇದನ್ನ ನಾವು ಮಾಡ್ಬೇಕು.
ಹ್ಮ್
ಮತ್ತೆ ಈ ಎಲ್ಲ ಏನು ಕೆಂಪು ಲೈಟ್ ಇದ್ದಾಗ ಹೋಗ್ಬಾರ್ದು, ನಿಂತ್ಕೋಬೇಕು.
ಹ್ಮ್
ಈ ಎಲ್ಲ ಸಂಗತಿಗಳನ್ನ ಆ, ನಾವು ಮಾಡೋದ್ರಿಂದ ಒಂದು ಪಂಚ ಪರಿವರ್ತನೆ, ಇದರಿಂದ ಇಡೀ ರಾಷ್ಟ್ರದಲ್ಲೇ ಒಂದು ದೊಡ್ಡದಾದಂತಹ ಬದಲಾವಣೆ ಬರೋದಕ್ಕೆ ಸಾಧ್ಯ ಆಗತ್ತೆ. ಎಲ್ಲವೂ ಕೂಡ ನಮಗೆ ಕಾನೂನಿನ ಮೂಲಕ ಮಾಡಿಸ್ತೇನೆ ಅಂತಂದ್ರೆ ಆಗೋದಿಲ್ಲ. ನಾವು ಈ ರಾಷ್ಟ್ರದ ಬಗ್ಗೆ ಯೋಚನೆ ಮಾಡುವವರು ಒಳ್ಳೆ ಸಂಗತಿಗಳನ್ನ ನಮ್ಮ ಜೀವನದಲ್ಲಿ ತರೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳುವಂತಹ ಅಂಶಗಳನ್ನ ಮನನ ಮಾಡಿಕೊಂಡು ಅದನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು.
ಹ್ಮ್
ಇದಾಗೋದಿಲ್ಲ ಹೇಳುವಂಥದ್ದಲ್ಲ, ನಮ್ಮ ಜೀವನ ಇನ್ನೂ ಹತ್ತು ವರ್ಷ ಇದೆ ಅಂತೇಳಾದ್ರೆ ನಾವು ಈ ಸಂಗತಿಗಳನ್ನ ಇವತ್ತು ಪ್ರಾರಂಭ ಮಾಡಿದ್ರೆ ಆ ಆದರ್ಶ ಕೆಳಗೆ ಹರಿದು ಬರ್ತಾ ಇರುತ್ತೆ. ಮುಂದಿನ ಎಷ್ಟೋ ಆ ದಶಕಗಳಲ್ಲಿ ಅದು ಸಿದ್ಧಿ ಆಗತ್ತೆ ಹೇಳುವಂಥ ವಿಶ್ವಾಸ ನಾವು ಸಂಘಟನೆಯಲ್ಲಿ ಕೆಲಸ ಮಾಡಿದಂಥ ನಮಗಳಿಗೆ ಅನಿಸ್ತಾ ಇದೆ.
ಖಂಡಿತ. ಹೇಗೆ ಇಷ್ಟೊಂದು ವರ್ಷಗಳು ಅನ್ಯ ಧರ್ಮೀಯರ ದಾಳಿಯಾಗಿ ಬೇರೆ ಬೇರೆ ಶಿಕ್ಷಣಗಳು ನಮ್ಮ ಮೇಲೆ ಪ್ರಭಾವವನ್ನು ಬೀರಿ ನಾವಿಷ್ಟು ಬದಲಾದವು, ಅದೇ ರೀತಿ ನಾವು ನಮ್ಮ ಧರ್ಮ ಶಿಕ್ಷಣವನ್ನ ನಮ್ಮ ನಾವಿನ್ ಈಗ ನನ್ನನ್ನು ಹಿಡಿದು ಮುಂದಿನ ಪೀಳಿಗೆಗಳು ಅದನ್ನು ಅಭ್ಯಾಸ ಮಾಡ್ತಾ ಹೋದಲ್ಲಿ ಮುಂದೊಂದು ದಿನ ಮತ್ತೆ ಪುನರಾವರ್ತನೆ ಆಗ್ಬಹುದು. ಹೇಗೆ ಇಷ್ಟೊಂದು ವರ್ಷಗಳ ನಂತರ ಹೀಗಾಯ್ತು, ಮತ್ತೆ ಹೀಗಾಗ್ಬೋದು, ಮತ್ತೆ ಮೊದಲಿನಂತೆ ಆಗ್ಬೋದು.
ಓವರ್ ನೈಟ್ ಆಗೋದಿಲ್ಲ.
ಹೌದು, ಪ್ರತಿಯೊಂದು ದೊಡ್ಡ ದೊಡ್ಡ ಬದಲಾವಣೆಗಳು ಕೂಡ ಸಮಯವನ್ನು ತಗೊಳ್ಳುತ್ತೆ. ಹಾಗೇನೆ ಜಾತಿಗಳು ಈ ಧರ್ಮವಾದ ಒಂದು ವಿವಿಧತೆಯಲ್ಲಿ ಏಕತೆಯನ್ನು ನೋಡೋದು ನಮ್ಮ ಸನಾತನ ಧರ್ಮ. ಹಾಗೇನೆ ಈ ಪ್ರತಿಯೊಂದು ಜಾತಿ ಇರ್ಬೋದು, ಪ್ರತಿಯೊಂದು ಪದ್ಧತಿ ಇರ್ಬೋದು, ಪ್ರತಿಯೊಂದು ಪಂಥಗಳಿರ್ಬೋದು, ಅವೆಲ್ಲವೂ ಕೂಡ ನಮ್ಮ ದೇಶದ ಒಂದು ಸೌಂದರ್ಯ. ನಮ್ಮ ದೇಶದಲ್ಲಿ ಹೇಗೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಭಾಷೆ ಇದೆಯೋ, ಹಾಗೇನೆ ಒಂದೊಂದು ಪ್ರದೇಶಗಳು ಒಂದೊಂದು ವಿಶಿಷ್ಟತೆಯನ್ನು ಹೊಂದಿದೆಯೋ, ಹಾಗೇನೆ ನಮ್ಮ ದೇಶದ ಈ ನೆಲದ ಧರ್ಮಗಳು, ಸನಾತನ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಮತ್ತೆ ಯಾವುದು ಧರ್ಮ ಇದ್ದಿರ್ಬೋದು, ಅದು ಯಾವ ಎಲ್ಲವೂ ಕೂಡ ವಿವಿಧತೆಗಳು. ಅವೆಲ್ಲ ನಮ್ಮ ತಾಯಿ ಭಾರತೀಯ ಒಂದು ಆಭರಣಗಳು ಅಂತ ಅನ್ಕೋಬಹುದು, ಅಥವಾ ತಾಯಿ ಭಾರತೀಯ ಕಿರೀಟದಲ್ಲಿರುವಂತಹ ಒಂದು ಗುಚ್ಛಗಳು ಅಂತ ಅನ್ಕೋಬಹುದು. ಈ ಎಲ್ಲ ಗುಚ್ಛಗಳು ಸೇರಿದಾಗ ಆ ಒಂದು ಸೌಂದರ್ಯ ಕಳೆಗಟ್ಟುತ್ತೆ. ಹಾಗೇನೆ ವಿಶ್ವ ಹಿಂದೂ ಪರಿಷತ್ತಿನ ಆಶಯದಂತೆ ಪಂಚತತ್ವಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾನು ಯಾಕೆ ಇವರ ಸಂದರ್ಶನವನ್ನ ಮಾಡಿದೆ ಅಂದ್ರೆ ನನ್ನ ಚಾನಲ್ಗೆ ವ್ಯೂಸ್ ಬರಲಿ ಅನ್ನೋ ಕಾರಣಕ್ಕಲ್ಲ. ಇದಿನ್ನು ಚಿಕ್ಕ ಚಾನಲ್ ಆಗಿರ್ಬೋದು, ಆದರೆ ಮುಂದೊಂದು ದಿನ ಈ ಚಾನಲ್ ದೊಡ್ಡದಾಗಿ ಬೆಳೆದಾಗ ಅಥವಾ ಈ ವಿಡಿಯೋವೇ ತುಂಬಾ ಜನರಿಗೆ ತಲುಪಿದಾಗ ಅದೊಂದು ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡುವ ರೀತಿಯಲ್ಲಿರಲಿ, ಅದೊಂದು ಮುಂದಿನ ದಿನದಲ್ಲಿ ಬದಲಾವಣೆ ಆಗಲಿ. ಈಗ ಹೇಗೆ ಅವರು ತನ್ನ ಜೀವನ ವ್ಯರ್ಥ ಆಗಿಲ್ಲ ಅಂತ ನನಗೆ ಅನ್ಸುತ್ತೆ, ಇದನ್ನೆಲ್ಲ ನಾನು ಮಾಡಿದ್ದೀನಿ ಅಂತ ಒಂದು ಸಾರ್ಥಕತೆ ಇದೆ ಅಂತ ಹೇಳಿದ್ರು, ನನಗೂ ಮುಂದೊಂದಿನ ಅದೇ ರೀತಿ ಅನಿಸ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಇಂತಹ ವಿಚಾರಗಳನ್ನ ನಿಮ್ಮ ಮುಂದಿಡುತ್ತಾ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗೇನೆ ನಮ್ಮ ಸ್ವದೇಶಿ ವಸ್ತುಗಳನ್ನ ಬಳಸಿದ್ರೆ ನಮ್ಮ ದೇಶ ಹೇಗೆ ಪ್ರಬಲ ಆಗುತ್ತೆ ಅನ್ನೋದಕ್ಕೆ ನಾವು ಹಿಂದಿನ ವಿಡಿಯೋಗಳಲ್ಲಿ ಮನೆಯಲ್ಲಿಯೇ ಸೀರೆಯನ್ನ ಮಾರಿದಂತಹ ದಂಪತಿಗಳ ಕಥೆಯನ್ನು ನಿಮಗೆ ತೋರಿಸಿದ್ವಿ. ಹಾಗೇನೆ ತಮ್ಮ ಸ್ವಂತ ಕಾ ಎಲ್ಲರೂ ಕೂಡ ಉದ್ಯೋಗವನ್ನೇ ಮಾಡಬೇಕು, I T ಕಂಪ್ನಿಯಲ್ಲೇ ಕೆಲಸವನ್ನು ಮಾಡಬೇಕು, ಗೌರ್ಮೆಂಟ್ ಜಾಬೇ ಸಿಗಬೇಕು ಅಂತ ಕೂತ್ಕೊಂಡ್ರೆ ಕಷ್ಟ ಆಗತ್ತೆ. ಆದ್ರಿಂದ ನಮ್ಮ ನಮ್ಮ ಉದ್ಯೋಗವನ್ನು ನಾವೇ ಮಾಡುವಂತ ಪ್ರಯತ್ನವನ್ನ ಮಾಡೋಣ. ಸ್ವದೇಶಿ ವಸ್ತುಗಳನ್ನು ಹೆಚ್ಚೆಚ್ಚು ನಾವು ಪ್ರಮೋಟ್ ಮಾಡೋಣ, ಪ್ಲಾಸ್ಟಿಕ್ ಅನ್ನ ತ್ಯಜಿಸೋಣ, ಎಲ್ಲವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಳವಡಿಸ್ಕೊಳ್ಳೋಣ. ಹಾಗೇನೆ ನಿಮ್ಮದು ಯಾವ್ದಾದ್ರು ಸ್ವದೇಶಿ ವಸ್ತುಗಳಿದ್ರೆ, ನೀವು ಯಾರಾದ್ರೂ ಸ್ವಂತ ಉದ್ಯಮವನ್ನ ಮಾಡ್ತಾ ಇದ್ರೆ ನಮ್ಮ ಸಂಖ್ಯೆಯನ್ನು ನಾವು ಕೆಳಗಡೆ ಹಾಕಿರ್ತೀವಿ, ನೀವು ಸಂಪರ್ಕ ಮಾಡ್ಬೋದು. ನಾವು ನಿಮ್ಮನ್ನು ಕೂಡ ಭೇಟಿಯಾಗಿ ನಿಮ್ಮದು ಒಂದು ಸಂದರ್ಶನವನ್ನು, ಒಂದು ವ್ಲಾಗ್ ಅನ್ನ ಮಾಡಿ ಅದನ್ನು ಜನರಿಗೆ ತಲುಪಿಸುವ ಕೆಲಸವನ್ನು ಕೂಡ ಮಾಡ್ತೇವೆ. ಒಟ್ಟಿನಲ್ಲಿ ಈ ಚಾನಲ್ ಮೂಲಕ ದೇಶಕ್ಕೆ, ಧರ್ಮಕ್ಕೆ ನಮ್ಮಿಂದ ಆದಂಥ ಒಂದು ಕಿರು ಸೇವೆಯನ್ನ ಮಾಡುವಂತ ಹಂಬಲ ನಮ್ಮದು. ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಅಮೂಲ್ಯ ಸಮಯವನ್ನು ನಮಗೆ ಕೊಟ್ಟು ನಮ್ಮ ವಿಶ್ವ hindu ಪರಿಷತ್ತು ಹಾಗೆ ದೇಶ ಧರ್ಮದ ಕುರಿತಾಗಿ ವಿಸ್ತೃತವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿಯವರೆಗೆ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.